ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome to our channel N V K Kannada vlogs. ಮತ್ತು ನಾವು ಹೊರಟಿರೋದು mantralayam ಕ್ಕೆ, ರಾಯರ ದರ್ಶನಕ್ಕಂತ ಹೊರಟಿದ್ದೀವಿ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಯಜಮಾನ್ರು ಡ್ಯೂಟಿ ಮುಗಿಸ್ಕೊಂಬಂದು ಹೊರಟಿದ್ವಿ. ಬಟ್ ಮಳೆ ಬಂತು ಅಂತೇಳಿ ಸ್ವಲ್ಪ ಲೇಟ್ ಆಗಿಬಿಡ್ತು. ಮಳೆ ಸ್ವಲ್ಪ ಕಡಿಮೆ ಆಗಲಿ ಅಂತ ವೇಟ್ ಮಾಡ್ತಾಯಿದ್ವಿ. ಬಸ್ ಇದ್ದಿದ್ದು ಏಳು ಕಾಲಿಗೆ. ಸೊ ಬ ಮಳೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೊರಟ್ವಿ. ಅಲ್ಲಿ ಸ್ವಲ್ಪ ಮೆಡಿಸನ್ ಎಲ್ಲ ತೊಗೊಂಡ್ಬಿಟ್ಟು ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇದು. ಸೊ ಪಾರ್ಕಿಂಗ್ ಏರಿಯಾಗೆ ಬಂದ್ವಿ. ಬೈಕ್ ನಿಲ್ಸೋಣ ಅಂತ ತುಂಬಾ ರಶ್ ಇತ್ತು. ನೋಡಿ ಎಷ್ಟು ರಶ್ ಇದೆ ಅಂತೇಳಿ, ತುಂಬಾ ತುಂಬಾ ರಶ್ ಇತ್ತು. ಸೊ ಆದರೂ ಪರವಾಗಿಲ್ಲ ಅಂತ ಹೆಂಗೋ ಅಡ್ಜಸ್ಟ್ ಮಾಡಿ ಹೊರಟ್ವಿ.
ವೇಟ್ ಮಾಡ್ತಾ ಇದೀವಿ, ಇನ್ನ ಬಸ್ ಬಂದಿಲ್ಲ, ಇನ್ನ ಬಸ್ ಬಂದಿಲ್ಲ, ವೇಟ್ ಮಾಡ್ತಾ ಇದೀವಿ. ನೋಡೋಣ ಬಸ್ ಬರ್ಲಿ. ಮಮ್ಮಿನೂ ಬಂದ್ರು, ನೋಡೋಣ. ಹಲೋ
ನನ್ನ ಮಗಳು ಹೆಂಗ್ ನಿದ್ದೆ ಮಾಡ್ತಿದ್ದಾಳೆ. ಬಸ್ಸಲ್ಲಿದ್ದೀವಿ. ಬೆಳಗ್ಗೆ ಜಾವ ಆರು ಗಂಟೆಗೆ ಹೋಗುತ್ತೆ ಬಸ್ ಇದು. ಅಲ್ಲಿ ತನಕ ಬಸ್ಸಲ್ಲೇ. ನಿಮ್ದೆಲ್ಲರದ್ದು ಊಟ ಆಯ್ತಾ? ಊಟ ಆಗಿಲ್ಲ.
ನಾವೀಗ ಬೋಂಡಾ ತಿಂದ್ವಿ ಫ್ರೆಂಡ್ಸ್.
ಫುಲ್ ರಶ್ ಇದೆ ಬಸ್ಸು.
ಯಾವುದು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬೋಂಡಾ.
ಊಟಕ್ಕೆ ನಿಲ್ಸಿದ್ದಾರೆ. ಹೊನ್ನಳ್ಳಿಲಿದ್ದೀವಿ. ಹೊನ್ನಳ್ಳಿಲಿ ಊಟ ನಮ್ಮ ಮನೆಯವ್ರು ಊಟ ತೊಗೊಂಡ್ರು, ನಾವು ಇಡ್ಲಿ ತೊಗೊಂಡಿದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್, ಪರವಾಗಿಲ್ಲ ಊಟ. ಊಟ ಮಾಡಿ
ಫ್ರೆಂಡ್ಸ್, ಮನೇಲಿ ಊಟ ನಿಲ್ಸಿದ್ರು. ಈಗ ಊಟ ಮಾಡಿ ಬಂದಿದೀವಿ. ಈಗ ಹೊರಟಿದೀವಿ, ಬಸ್ ಹೋಗ್ತಾ ಇದೆ. ಎಷ್ಟು ಗಂಟೆ?
ನಿಮ್ದೆಲ್ಲ ಊಟ ಆಯ್ತಾ?
ನೈನ್ ಓ ಕ್ಲಾಕ್. ನಿಮ್ದೆಲ್ಲ ಊಟ ಆಯ್ತಾ? ಕಮೆಂಟ್ ಮಾಡಿ. ಹಾ, ನಾವು ಇಡ್ಲಿ ಮತ್ತೆ ನಮ್ ನಂಗೂ ಮಮ್ಮಿಗೂ ಇಡ್ಲಿ, ನಂಗೂ ಮಮ್ಮಿಗೂ ಇಡ್ಲಿ, ನಮ್ ಡ್ಯಾಡಿಗೆ ಊಟ. ನೋಡಿ ಬಸ್ ರಶ್, ಫುಲ್ಲು ಚಳಿ. ಈಗ ಒಂದು ಬೀಚ್ ಬಂತು ಫ್ರೆಂಡ್ಸ್. ಹೆಂಗಿತ್ತು ಗೊತ್ತಾ ಬೀಚು? ನೋಡಿ ಮಮ್ಮಿ ನಗ್ತಾ ಇದಾರೆ ನಾನ್ ಮಾತಾಡಿದ್ದಕ್ಕೆ.
ಇದೆ ಫ್ರೆಂಡ್ಸ್. ಇನ್ನು ನಾವ್ ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಹೋದ್ಮೇಲೆ ಗೊತ್ತಾಗುತ್ತೆ, ನೋಡ್ತೀರಿ.
ಹೋದ್ಮೇಲೆ ಗೊತ್ತಾಗುತ್ತೆ ಬಿಡಿ ಫ್ರೆಂಡ್ಸ್.
ನಮ್ಮ ವಿಡಿಯೋಸ್ ಎಲ್ಲ vlogs ತುಂಬ ರಶ್ ಇದೆ ಬಸ್.
ನೋಡಿ ಓಕೆ, ಈಗ ಮಲ್ಕೊಳೋಣ. ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತೀವಿ. ಬೆಳಗ್ಗೆ ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕ್ ಹಂಗೆ ಹೋಗಿರ್ತೀವಿ. ಕಂಟಿನ್ಯೂ ಮಾಡ್ತೀವಿ ನಾನು. ಏನು Honnalli ಹೊರಡ್ತಾ ಇದ್ದೀವಿ.
Honnali
ಹೊನ್ನಳ್ಳಿಯಿಂದ
Honnali private bus stand.
bus stand,
Bus ಅಂತೂ ತುಂಬ ರಶ್ ಇದೆ ಫ್ರೆಂಡ್ಸ್. ಬಸ್ಸು ನಾವಿನ್ನು ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಮಾರ್ನಿಂಗ್ ಆರು ಗಂಟೆ ಅಂತ ಹೇಳಿದ್ದಾರೆ. ಸೊ ಇನ್ನು ಇಲ್ಲಿಂದ ಹೋಗ್ಬೇಕು. ನಮ್ಮ ಮನೆಯವ್ರು ನೋಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಯಾಕಂದರೆ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಬಂದರು, ಡ್ಯೂಟಿ ಮುಗಿಸ್ಕೊಂಬಂದು ಬಂದಿರೋದಲ್ಲ, ಫುಲ್ ಸುಸ್ತಾಗಿದ್ದಾರೆ ಅವರು. ಲೈಟ್ ಆಫ್ ಮಾಡಿದರೆ ಮಲ್ಕೊಳ್ಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಫುಲ್ ರಶ್ ಇದೆ ಬಸ್ ಅಂತೂ.
ಮಾರ್ನಿಂಗ್ ಫೈವ್ ಟು ಸಿಕ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್.
ಸೊ ಅಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕು ನಾವಿನ್ನು ಬಸ್ಸು. ಸೊ ಅಲ್ಲಿಂದ ರಿಸರ್ವ್ ಏನಿಲ್ಲ. ಮಳೆ ಬರ್ತಾ ಇದೆ, ಮಳೆ ಲೈಟಾಗಿ ಬರ್ತಾ ಇದೆ. ಬಟ್ ಶಿವಮೊಗ್ಗದಲ್ಲಂತೂ ಸಖತ್ ಮಳೆ ಇತ್ತು, ತುಂಬ ಅಂದರೆ ತುಂಬ ಮಳೆ ಇತ್ತು. ಇಲ್ಲಿ ಪರವಾಗಿಲ್ಲ, ಮಳೆ ಇಲ್ಲ. ಇನ್ನು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ ರಶ್ ಇದೆ. ಮತ್ತೆ ನಾವೀಗ ಹೋಗ್ತಿದೀವಲ್ಲ ಆ ಪ್ಲೇಸಿಗೆ ಮತ್ತೆ ಜಾಯಿನ್ ಆಗೋರು ಇದ್ದಾರೆ. ನಮ್ಮಮ್ಮ ಮತ್ತೆ ಅಕ್ಕನ ಮಗ ಬರ್ತಿದ್ದಾರೆ. ಸೊ ಅವ್ರು ಅಲ್ಲಿಂದನೇ ಹೊರಟಿದ್ದಾರೆ. ಸೊ ನಾವು ಅಲ್ಲಿ ಹೋದಿಂದ ಎಲ್ಲಿಗೆ ಹೋಗಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ.
Total five members.
ಊಟಕ್ಕೆ ನಿಲ್ಸಿದ್ರು ಹೊನ್ನಳ್ಳಿಲಿ. ಸೊ ಊಟ ಮಾಡಿದ್ರು. ನಾವು ಲೈಟಾಗಿ ಇಡ್ಲಿ ತಿಂದ್ವಿ, ನಮ್ಮ ಮನೆಯವರು ಊಟ ಮಾಡಿದ್ರು.
ಮಿಂಚ್ ಬರ್ತಾ ಇದೆ.
ಇನ್ನು ನಮ್ಮದು ಬೆಳಗ್ಗೆನೆ ಮತ್ತೆ journey ಸ್ಟಾರ್ಟ್ ಆಗೋದು. ಅಲ್ಲಿ ತನಕ ಲೈಟ್ ಆಫ್ ಮಾಡಿದ್ರೆ ಮಲ್ಕೊಳ್ಳೋದಯ್ಯ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, bye bye, good night. ಇದು ಮಾರ್ನಿಂಗ್ ಆಗಿತ್ತು ಫ್ರೆಂಡ್ಸ್ ಆಲ್ರೆಡಿ. ಸೊ ಬಸ್ ಯಾಕೋ ನಿಲ್ಲಿಸ್ತು ಅಂತ ನೋಡಿದರೆ ಅಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ಯಾವ ಊರು ಅಂತ ಗೊತ್ತಾಗಲಿಲ್ಲ ನಮಗೆ, ಯಾಕಂದರೆ ಫುಲ್ ಕತ್ಲು ಕತ್ಲು ಇತ್ತು. ಸೊ ಅಲ್ಲೇನೋ ಕರ್ವಿಂಗ್ಸ್ ಇತ್ತಂತೆ, ಅಲ್ಲಿ ಬಸ್ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ಯಾರಿಗೆ ಏನಾಯಿತು ಅನ್ನೋದು ಗೊತ್ತಾಗ್ತಿಲ್ಲ. ಕೆಲವೊಬ್ಬರು ತುಂಬಾ ಏಟಾಗಿದೆ ಅಂತ ಹೇಳ್ತಿದ್ರು, ಕೆಲವೊಬ್ಬರು ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ಹೇಳ್ತಿದ್ರು. ಏನು ಅಂತ ಗೊತ್ತಾಗಲಿಲ್ಲ ನಮಗೂ ಕ್ಲಿಯರಾಗಿ. ಬಟ್ ಬಸ್ ಅಂತೂ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ನೋಡಿದ್ರೆ ಒಂಥರ ಬೇಜಾರಾಯಿತು.
ಫ್ರೆಂಡ್ಸ್, ಈಗ ನಾವು ಪ್ರೆಸೆಂಟ್ ರಾಯಚೂರಲ್ಲಿ ಇದ್ದೀವಿ. ಈಗ ತಾನೇ ಬಸ್ ಇಳಿದ್ವಿ. ಅಣ್ಣ ಅಜ್ಜಿ
ಇಲ್ಲಿಂದ ಈಗ ಮಂತ್ರಾಲಯಕ್ಕೆ ಹೊರಡಬೇಕು. ಬನ್ನಿ, ನಿಮಗೂ ರಾಯರದಲ್ಲಿ
ಅಣ್ಣ ಅಜ್ಜಿ ಇದ್ದಾರೆ. ಬನ್ನಿ ನೋಡಿ ಬಸ್ ಸ್ಟ್ಯಾಂಡ್.
ನೋಡಿ ಎಷ್ಟು ರಶ್
ಫ್ರೆಂಡ್ಸ್, ಈಗ ಅಣ್ಣ ಅಜ್ಜಿ ಸಿಕ್ಕಿದ್ದಾರೆ. ಇಲ್ಲಿಂದ ಹೊರಡ್ಬೇಕು.
ರಶ್.
ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮೆಲ್ಲ ವೀಡಿಯೋಸು ನೋಡಿ ಆಯಿತಾ. ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ಆಲ್ ವೀಡಿಯೋಸ್ ಅಂತ ಕೊಡಿ. ನಮ್ಮದು ಯಾವುದೇ ವಿಡಿಯೋ ಆದರೂ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಮತ್ತೆ ಕಂಟಿನ್ಯೂಡ್ ಆಗಿರುತ್ತೆ. ಇಲ್ಲಿಂದ ಮುಂದೆ ಏನಾಯಿತು ಎತ್ತ ಅಂತೇಳಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಪ್ಲೀಸ್ ನಮ್ಮ vlogs ನೋಡ್ತಾ ಇರಿ, ನಮಗೆ ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. Okay, bye bye.